ಪ್ರದೇಶಗಳು ಸಾವದ ಒಟ್ಟು ಅಲಗವಗೊಟ್ಟ ಪರಿಯ ಏನೆಂಬೆ ತೈದೈ ತದ್ದಿನ ತದ್ದಿನ ತೈದೈ ತದ್ದಿನ. ತದ್ದಿನ ತದ್ದಿನ ತೈದ ತಾದೆ ತದ್ದಿನ ತಾದೈ ತದ್ದಿನ ತಾದೆ ತದ್ದಿನ ತಾದಿನ ತೈ ತಾದೆ ತದ್ದಿನ ತಾದೈ ತದ್ದಿನ ತಾದೆ ತದ್ದಿನ ತಾದಿನ ತೈ. ಧೀರ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಅಲ್ಲವೇನಯ್ಯ, ಸೋಮ ದೇಶಕ್ಕೆ ಯಾರೆಂದು ಕೇಳಿದ್ದಿ?
ಸಾಲ್ವ ಭೂಪತಿಗಳು ಅಂತ ಕೇಳಿದ್ದೇವೆ.
ನಾವೇ ಸರಿ, ನಾವೇ ಸರಿ.
ಓಲಗವನ್ನು ಇಟ್ಟಂತಹ ವಿಚಾರ.
ಯಾವತ್ತೂ ವಿಶೇಷವೇ. ನಾವೇ ವಿಶೇಷ ಆಗಿರುವಾಗ ನಮ್ಮ ಓಲಗ ಚಾವಡಿ ವಿಶೇಷ ಆಗದೆ ಇರ್ತದ ಹೇಳಿ.
ಹಾ, ಯಾಕೆ?
ಯಾಕೆ ಮಾತು ಗೊತ್ತಾ? ವಿಚಾರ ಮಾಡಿ ನೋಡಿ.
ಹಾ,
ವ್ಯಕ್ತಿಯಿಂದ ಊರಿಗೆ ಹೆಸರು ಬರುವುದು ಒಂದು, ಊರಿನಿಂದ ವ್ಯಕ್ತಿಗೆ ಹೆಸರು ಬರುವುದು ಮತ್ತೊಂದು.
ಹೌದು.
ಈ ನಾಡು ಸೌಭ, ಆದ್ರೆ ಕರೆಯುವುದು ಹೇಗೆ?
ಹಾ, ಹೇಗೆ?
ಸಾಲ್ವ ದೇಶ.
ಹಾ ಹಾ,
ಯಾರಿಂದ ಬಂದದ್ದು? ನಮ್ಮಿಂದಲೇ ಬಂದದ್ದು.
ಹೌದು.
ಎಲ್ಲಾ ಪ್ರಜಾವರ್ಗ ಸುಕ್ಷೇಮವಾಗುಂಟು ಹೇಳುವುದನ್ನ ಹೊಸತಾಗಿ ಹೇಳುವುದು ಬೇಡ.
ಹ್ಮ್ ಹ್ಮ್
ನಮ್ಮ ಹತ್ರ ಬರುವವರೇ ಇಲ್ಲ ಸಮಸ್ಯೆ ಹೇಳಿಕೊಂಡು, ಅಷ್ಟು ಸುಕ್ಷೇಮದಿಂದ ಇದ್ದಾರೆ.
ಹಾ
ಆದರೂ ನಿಯಮದಂತೆ ಓಲಗವನ್ನು ಕೊಟ್ಟಿದ್ದೇವೆ.
ಹ್ಮ್ ಹಾ.
ನೋಡೋಣ, ಏನಾದ್ರೂ ಇದ್ರೆ ಬರ್ಲಿ.
ಖಳರಾಯ ಸಾಲ್ವನೊಳಗದೊಳಗಿರುತ್ತೀರೇ, ಖಳರಾಯ ಸಾಲ್ವ ಓಲಗದೊಳಗಿರೆ ಬಂದು, ಓಲಗದೊಳಗಿರೆ ಬಂದು, ಲಗದೊಳಗಿರೆ ಬಂದು, ಇಳೆಗೆ ಬಾಗುತ ನಿಂದು ಕೇಳ್ತಾದ.
ಓಯ್ ಯಜಮಾನ್ರಿ, ನಮಸ್ಕಾರ.
ಇದನ್ನ ಒಳಗೆ ಬಿಟ್ಟವರು ಯಾರು?
ಇದನ್ನ ಓಯ್
ನೀನು ಗಂಡಾಗೂ ಕಾಣುವುದಿಲ್ಲ, ಹೆಣ್ಣಾಗೂ ಕಾಣುವುದಿಲ್ಲ. ಇದು
ಅಯ್ಯೋ ದೇವ್ರೆ, ಹಾಗೆಲ್ಲ ಹೇಳ್ಬಿಡಿಯಪ್ಪ, ನಂಗೆ ತುಂಬಾ ಬೇಸರ ಆಗ್ತದೆ.
ನಿನಗೆ ಬೇಸರ ಆಗುವುದಲ್ಲ, ನಮ್ಮ ತಲೆ ಪಡ್ಕೊಳ್ಬೇಕು ಅಂತ ಅನ್ನಿಸ್ತದೆ.
ಅಂದ್ರೆ ಅಯ್ಯೋ, ಒಳಗ್ ಬಿಡುವುದಲ್ಲ, ನಾನು ಯಾವತ್ತೂ ಬರುವವಳು ಇಲ್ಲಿ.
ಒಳಗೆ ಬಿಟ್ಟವರು ಯಾರು ಇದನ್ನ? ಓ, ಬಹುಶಃ ನಿನ್ನನ್ನು ನೋಡಿ ಕಂಗಾಲಾಗಿ ಬಿಟ್ಟು.
ಹಾಗಲ್ಲ ಸ್ವಾಮಿ, ನಾನೇ ಬೇಕು ಅಂತ ನನ್ನನ್ನೇ ನೀವು ಇಟ್ಕೊಂಡಿದ್ದಲ್ವಾ?
ನಿನಗೆ ಹೊಟ್ಟೆ ಹೊಡಿತಾನೆ.
ಏನು ಸೌಮಾಧಿಪತಿ ಅಂದ್ರೆ ಗತಿಗಟ್ಟವ ಅಂತ ಮಾಡಿದ್ಯಾ?
ಇಲ್ಲಪ್ಪ,
ಯಾವುದು ಸಿಗ್ತದೆ ನಿನ್ನಿಟ್ಕೊಳ್ಳಿಕ್ಕೆ?
ಆದ್ರೂ ಇಟ್ಕೊಂಡಿ ಸುಳ್ಳಲ್ಲ. ಅಯ್ಯೋ,
ಏನು ಗೊತ್ತಾಯ್ತು, ಕೆಲಸಕ್ಕೆ ಇಟ್ಟುಕೊಂಡಿದ್ದು ನಿನ್ನಂತ ಅಲ್ಲ, ನಿನ್ನನ್ನ ಅಂತ ಅಲ್ಲ, ಲಕ್ಷ ಲಕ್ಷ ಜನರು ನನ್ನ ಅಧೀನದಲ್ಲಿ ಕೆಲಸ ಮಾಡುವವರಿದ್ದಾರೆ.
ಏನು ಮತ್ತೆ ಹಾ ಸರಿಯಪ್ಪ.
ಅದರಲ್ಲಿ ನೀನು ಅಲ್ಲ, ಇದು ಯಾವುದು?
ಅಲ್ಲ, ಗೊತ್ತಾಗ್ಬೇಕು ಅಂತ ಆದ್ರೆ ನಾನು ಸೀರೆ ಬಿಡಿಸ್ಲಾ?
ಓ,
ಅಯ್ಯೋ, ಈಗ
ನಿನಗೆ ಬಿಡಿಸುವುದಕ್ಕೆ ಅವಸರ ಉಂಟು ಅಂತ ಆದ್ರೆ ಒಲೆಯಲ್ಲಾದ್ರೂ ಬದಿ ಮೂಲೆಯಲ್ಲಿ ಹೋಗಿ ಬಿಡಿಸು, ಈ ಸಭೆಯಲ್ಲಿ ಬೇಡ.
ಹಾ ಇಲ್ಲಪ್ಪ, ಅದ್ರಲ್ಲೂ ನಿಮ್ಮ ಎದುರುಗಡೆ ನಾ ಸೀರೆ ಬಿಡಿಸ್ಲೇಬೇಕು ಇವತ್ತು.
ನಿನಗೆ ಇಷ್ಟೊತ್ತಿಗೆ ಆಗ್ಬೇಕಾ?
ಹೌದೌದು, ಇಲ್ಲೇ ಬಿಡಿಸ್ತೇನೆ ಈಗ. ಆ ಕಡೆ ನೋಡಿ, ಹೋಗಿಯಪ್ಪ, ಆ ಕಡೆ ನೋಡಿ, ಆ ಕಡೆ ನೋಡಿ ಅಪ್ಪ.
ನೀನು ಹೊಟ್ಟೆ ಹೊಡಿತಾರೆ
ಅಯ್ಯಪ್ಪ, ಮುಗಿಲ್ಲ, ಹೋಯ್ ಮುಗಿತಾ ಬಂತ.
ಅಲ್ಲ,
ಯಾವ್ದ
ಸತ್ತ ಹಾಳಾಗಿ ಹೋಗ್ಲಿಕ್ಕೆ ನೀನು ಈ ಹೆಣ್ವೇಷ ಮಾಡುವುದಕ್ಕೆ ಯಾವಾಗಿಂದ ಆರಂಭ ಮಾಡಿದ್ಯಾ?
ಎಂತಾಯ್ತ? ಎಂತ ಮಾಡುದು? ನಿಮ್ಮಂತವ್ರ ಎದುರುಗಡೆ ಸಿಗ್ತಾನೆ ಹೆಣ್ಣು ವೇಷ ಮಾಡುದ ಈಗ.
ನಮ್ಮಂತವ್ರ ಎದುರಿಗೆ ಅಂತ ಬೇಡ ಅಲ್ಲ, ನಿನಗೂ ಒಂದು ಕಾಲುವೆ ಅಲ್ಲ, ಹೆಣ್ಣು ವೇಷಕ್ಕೆ ಒಂದು ಬರಗಾಲುವೆ, ನಿನ್ನನ್ನು ಹೆಣ್ವೇಷ ಬಯಸ್ತಾರೆ ಅಂತ ಆಯ್ತಲ್ಲ.
ಕೆಲವರು ಹೇಳಿದ್ರಪ್ಪ, ನಿನ್ನ ಹೆಣ್ಣು ವೇಷ ಚಂದ ಆಗ್ತದೆ, ನೀ ಅದೇ ಮಾಡ ಅಂದ್ರೆ.
ಅಯ್ಯೋ, ಬಹಳ ಜನ ಹೇಳ್ತಾರ, ನೀವು ಬಿಟ್ಟು ಇದು ಮಾಡ್ಲಿಕ್ಕೆ ಯಾರಿಲ್ಲ ಅಂತ ಹೇಳ್ತಾರೆ.
ಹಾ ಹಾ,
ಆದ್ರೆ ನಮಗ್ ಸ್ವಸ್ವರೂಪ ಜ್ಞಾನ ಬೇಕಾ ಬೇಡವಾ?
ಅದು ಬೇಕು, ಅನಿವಾರ್ಯಕ್ಕೆ ಅಂತ ಮಾಡ್ತಾ. ಹೌದು.
ಇದು ಎಂತ ಹಣೆ ಬರುವ ನಿನ್ನದ್ದು?
ಗೊತ್ತಾಗ್ಲಿಲ್ವಾ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ಕೆಲ ಹಾ
ಒಡಿಯಾ, ನೀವೇ ನನ್ನ ಕೈ ಕೊಟ್ಟಿದ್ದಲ್ವಾ?
ದೊರೆಯ ನೂರಾರು ದೇಶವ ಸುತ್ತಿ ನಾ ಬಂದೆ, ದೊರೆಯ ನೂರಾರು ದೇಶವ ಸುತ್ತಿ ನಾ ಬಂದೆ, ದೊರೆಯ ನೂರಾರು ದೇಶವ ಸುತ್ತಿ ನಾ ಬಂದೆ ದೇವರಾಣಿ.
ಒಡಿಯಾ.
ಸರಿಯಿಲ್ಲ ನಿಮಗೆಂದು, ಸರಿಯಿಲ್ಲ ನಿಮಗೆಂದು, ಸರಿ ಸರಿ ಇಲ್ಲ, ಸರಿ ಸರಿ ಇಲ್ಲ, ಸರಿ ಇಲ್ಲ ನಿಮಗೆಂದು ಪೊಗಳುತ್ತಿಹರು ತಮ್ಮ, ಪೊಗಳುತ್ತಿಹರು ತಮ್ಮ ಪಾದದಾಣಿ.
ನೋಡು,
ಸರಿಯಿಲ್ಲ ನಿಮಗೆಂದು ಪೊಗಳುತ್ತಿಹರು, ಸರಿಯಿಲ್ಲ ನಿಮಗೆಂದು ಪೊಗಳುತ್ತಿಹರು ತಮ್ಮ ಪಾದದಾಣಿ. ದೊರೆಯ ನೂರಾರು ದೇಶವ ಸುತ್ತಿನ ಬಂದೆ ದೇವರಾಣಿ.
ಯಾರೋ ಅಂತ ಮಾಡ್ಕೊಂಡ್ರೆ ಯಾರೋ ಅಲ್ಲ, ನೀನು ನಮ್ಮವನೇ ಹೌದು, ನಾನೇ ಇಟ್ಟುಕೊಂಡವನು ಹೌದು.
ಹಾ ಹೌದು ಹೌದು.
ಹಾಗಂತ ಯಾಕೆ ಇಟ್ಟುಕೊಂಡವ?
ಹಾ
ಗೂಢಚಾರನಾಗಿರುವಂತ ಇಟ್ಟುಕೊಂಡವ.
ಅದೇ ನೀವು ಹೇಳಿದ್ದಲ್ವಾ, ಏ ಬೇವರ್ಸಿ ಹೋಗ್ಬ ಅಂತ ನೀವ್ ಹೇಳಿದ್ದಲ್ವಾ?
ಹಾ, ಬೇವನ್ನ ಅರಸಿ ಹೋಗಿ ಬಾ.
ಹಾ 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 ಅಂತ ಹೇಳಿದ್ದು.
ಹಾ ಹಾ,
ಹಾಗೆ ನಿಮ್ಮ ಅಪ್ಪನನ್ನು ಸಿರ್ಸಿರೋ ಅಂತ ನಾನು
ನಿನಗೆ ನಿನ್ನ ಅಪ್ಪ ಸಿಗ್ಲಿಲ್ವಾ? ನನ್ನ ಅಪ್ಪ ಎಂತ ಮಾತಾಡುದ?
ನಿಮ್ಮ ಅಪ್ಪನನ್ನು
ನಿಮ್ಮ ಅಪ್ಪಣೆಯನ್ನ ಶಿರಸ ವಹಿಸಿ
ಹಾ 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 ತಿರುಗಾಟ ಪ್ರಾರಂಭ ಮಾಡಿದೆ ನಾನು.
ಆ ಶಿರದ ಮೇಲೆ ಇಟ್ಕೊಂಡು ತಿರುಗಾಟವನ್ನು ಆರಂಭ ಮಾಡಿದೆ.
ಹೌದು.
ಆಮೇಲೆ
ಹಂಗ ಹಂಗ
ಹಂಗಲ್ಲ, ಹಂಗ ಅಂಗ, ವಂಗ, ಕಳಿಂಗ, ಕಾಂಬೋಜ, ಸೌರಾಷ್ಟ್ರ,
ವಂಗ, ಕಳಿಂಗ, ಕಾಂಬೋಜ, ಸೌರಾಷ್ಟ್ರ, ಊರ್ಜ್ವರ,
ಊರ್ಜರ.
ಹಾ ಮಣಿಪಾಲ್, ಹಾ ಮಣಿಪಾಲ್.
ಹಾ, ಊರ್ಜ್ವರ ಅಲ್ಲ ಮತ್ತೆ. ಹಾ, ಅಲ್ಲೂ ಹೋಗಿದ್ಯಾ?
ಹಾ
ಒಂದ್ 4 ದಿವಸ ಉಳ್ಕೊಳ್ಬೇಕಿತ್ತಲ್ಲಿ.
ಹಾ
ಅಲ್ಲಿ ಹೋಗಿ 4 ದಿವಸ ಉಳ್ಕೊಂಡ್ರೆ ನಿನ್ ತಲೆ ಸರಿಯಾದ್ರೂ ಆಗಿತ್ತು.
ಹಾ ಅಲ್ಲ ಅದಲ್ಲ ಮಣಿಪಾಲ್, ಹಾ ಹಾಗೆ ಯಲ್ಲಾಪುರಕ್ಕೆ ಹೋದ್ ನಾನು.
ಅಲ್ಲಿ ಹೇಳ್ದಲ್ಲ ಮಣಿಪುರ. ಹಾ, ಹೋಗಿ ಕೇಳಬೇಕಿತ್ತು ಅಡಕೆ ದರ ಈ ವರ್ಷ ಎಷ್ಟು ಉಂಟು ಅಂತ.
ಅದಲ್ಲ ಯಲ್ಲಾಪುರಕ್ಕೆ,
ಎಲ್ಲಾಪುರವನ್ನು ಸುತ್ತಿದ ನಾನು.
ಹಾ ಸಿದ್ದಾಪುರಕ್ಕೆ ಬಂದೆ.
ಓ, ಒಳ್ಳೆದಾಯ್ತು.
ಅದಲ್ಲ
ಅಲ್ಲ, ಈ ವರ್ಷ ಮಾವಿನಕಾಯಿ ಹೇಗುಂಟಂತೆ
ಅದಲ್ಲ ನಂಗೆ ಗೊತ್ತಿಲ್ಲ, ನಾ ಮಾಯ ನೋಡಿ.
ಅಲ್ಲಿ? ಅಪ್ಪೆ ಬೇಡಿ ಬಹಳ ಒಳ್ಳೇದಲ್ಲಿ ಕೇಳಬೇಕಿತ್ತು.
ಅದಲ್ಲ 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 ಒಡೆಯ, ಸಿದ್ದಾಪುರ.
ಈ ಪುರಕ್ಕೆ ಬಂದೆ.
ಹಾ ಹಾ ನೇರ ಹಾ ಬಂದೆ.
ಹಾ ಹಾ, ಬಂದೆ. ಹಾ ಹಾ,
ಒಡೆಯ, ಎಲ್ಲಿ ನೋಡು ಈ ವರ್ಷ ನಿಮ್ದೇ ಪ್ರಚಾರ, ನಿಮ್ದೇ ಪ್ರಚಾರ, ಯಾರು ಬಾಯಿ ನೋಡ್ರು ನೀವೇ.
ಪ್ರಚಾರ ಮಾಡಿದ್ರೆ ಹಾಗೆ ಮಾಡ್ಬೇಕಾ?
ಹಾ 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 ಹಾ
ಒಂದು ನಿಮ್ದೇ ಪ್ರಚಾರ ಅಂತ ಹೇಳಿದ್ರೆ ಆಗ್ಲಿಲ್ಲ.
ಹಾ
ಎಲ್ಲೆಲ್ಲಿ ಹೇಗೆ ಹೇಗೆ ಯಾವ ಯಾವ ರೀತಿ ಪ್ರಚಾರ.
ಒಂದು ಊರಿಗೆ ಹೋದ್ನಾ?
ಇವತ್ತು ಪೂರ್ಣ ನಿನಗೆ ಅವಕಾಶ ತಗೋ.
ಹೌದಾ? ನಾ ಒಂದು ಊರಿಗೆ ಹೋದ್ನಾ?
ನಾನು ಎಂತ ಒಂದೂರಿಗೆ ಹೋದ್ಯಾ?
ಒಂದು ಹೌದು ಅಲ್ಲ, ಒಂದು ಊರಿಗೆ ಹೋದ.
ಎಂತಾಯ್ತು? ಒಂದು ಊರಿಗೆ ಹೋದೆ.
ಹಾ ಹೋದ ಹೋದೆ.
ಹಾ
ಅಯ್ಯೋ ಅಲ್ಲ ನೋಡ್ಬೇಕಿತ್ತು. ಅಯ್ಯೋ ನಿಮ್ಮ ಕುರಿತಾಗ ಹಾಡು ಹೊಗಳುವುದು ಸಾಲ್ವ ಭೂಪತಿಗಳಿಗೆ ಸರಿ ಇಲ್ಲ, ಸಾಲ್ವ ಭೂಪತಿಗಳಿಗೆ
ಹಾ, ಸರಿ ಇಲ್ಲ, ರಕ್ತ ಹಿಡಿದು ಕೇಳಬೇಕಿತ್ತು, ಎಂತ ಸರಿ ಇಲ್ಲ ಅಂತ.
ಅದು ಸಾಲ್ವ ಭೂಪತಿಗಳಿಗೆ ಸರಿ ಇಲ್ಲ, ಸಾಲ್ವ ಭೂಪತಿಗಳಿಗೆ ಜೋಡಿಲ್ಲ.
ಇಲ್ಲಿ ಮುಂದೆ ಹಾ, ಇಲ್ಲ, ಎಲ್ಲ ಅವ್ರ ರಾಜ್ಯದಲ್ಲೇ ಇರುದು.
ಅದಲ್ಲ
ಓ ಹಾಗೆ. ಆ ಮುಂದೆ ಮುಂದೆ ಹಾ,
ಸಾಲ್ವ ಭೂಪತಿಗಳಿಗೆ ಸರಿ ಸಮ ಇಲ್ಲ.
ಎಲ್ಲೂ 3 ತಿಂಗಳಿಗೆ ಹುಟ್ಟು ಸತ್ಯ ಮಾರಾಯ. ಸಾಲ್ವ ಭೂಪತಿಗಳಿಗೆ ಸರಿ ಸಮ ಇಲ್ಲ.
ಈ ಪ್ರಪಂಚದಲ್ಲಿ ಸಾಲ್ವ ಭೂಪತಿಗೆ ಸರಿಯಾಗಿ ಮತ್ತೊಬ್ಬ ಜೋಡಿಲ್ಲ.
ಅದೇ ಜೋಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಗೆ ಹೇಳಿ.
ಹಾಗೆ ಮುಂದ್ಗಡೆ ಹೋದ ಒಡೆಯ ನಿಮ್ಮ ಭಾವಚಿತ್ರವನ್ನು ಇಟ್ಟಿದ್ದಾರೆ.
ನನ್ನ ಭಾವಚಿತ್ರ ಎಷ್ಟು ಎತ್ತರದ್ದ?
ಒಂದು ಇಷ್ಟೇ ಹತ್ತಿರದ ಕೆಂಪು ಹಾರ ಹಾಕಿದ್ದಾರೆ.
ಓ,
ಕೆಂಪು ಹಾರ ನಿಮ್ಮ ಭಾವಚಿತ್ರಕ್ಕೆ.
ಆಮೇಲೆ
ಅಯ್ಯೋ, ಅಲ್ಲಿ ಪದ್ಯ ನಿಮ್ ಕುರಿತಾಗಿ. ನಿನ್ನ ಪೂಜೆಗೆ ಬಂದೆ ಸಾಲ್ವೇಶ್ವರ, ಎನ್ನ ಕರುಣದಿ ಕಾಯೋ ಸಾಲ್ವೇಶ್ವರ. ಪದ್ಯ ನಿಮ್ದು.
ಸತ್ಯ ಹೇಳುದು ಅಲ್ಲಿ ಹೇಳತ್ತ, ನೀ ಕಟ್ಟಿ ಹೇಳತ್ತ?
ಇಲ್ಲ, ದೇವರು ಅಲ್ಲಿ ಹೇಳ.
ಅಲ್ಲಿ ನಿನ್ನ ಮೇಲೆ ಕೂಡಲೇ ಭರವಸೆ ಇಲ್ಲ. ಅದು ಅಡ್ಡಿಲ್ಲ ಮಾರಾಯ, ಆದ್ರೆ ಕೆಂಪು ಬಣ್ಣದ ಹಾರ ಹಾಕಿದ್ದಾರೆ ಅಂತ ಹೇಳಿದ್ಯಲ್ಲ, ಕೆಂಪು ಬಣ್ಣದ ಹಾರ ಹಾಕುದು ಯಾರಿಗೆ, ಯಾವುದಕ್ಕೆ ಗೊತ್ತುಂಟ?
ಪದ್ಯ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ.
ತಲೆ ಕಡಿಯುವ ಕುರಿಗೆ ಹಾಕುವುದು ಅದು ಏನು? ನಾನು ಕುರಿಯ?
ದೋಸೆ ಕೊಡಿಲಿಕ್ಕೆ ತಡ ಉಂಟೇನು?
ನಿನ್ನ ಕರು ನಿನ್ನ ಕಡಿತಾನೆ ಈಗ.
ಹೀಗಿದ್ರೆ ಇರಬಹುದು ಅಂತ.
ಹೇಗೆ?
ಅಯ್ಯೋ, ಆ ರೀತಿ ಹೊಗಳ್ತಾ ಇದ್ದಾರ.
ಹಾ ಹಾ,
ಹಾಗೆ ಮುಂದೆ ಹೋಗಿ ನೋಡ್ತೇನೆ, ಅಲ್ಲಿ ಭಜನೆ ಕಾರ್ಯಕ್ರಮ, ಮಂಗಲ ಮಂಗಲ ಮಾಡ್ತಾ ಇದ್ದಾರೆ.
ಮಂಗಳ ಮಂಗಳ ಅಂದ್ರೆ ಮುಗಿಸುವುದು.
ಇಲ್ಲಿ ಪ್ರಾರಂಭ, ಅಲ್ಲಿ ಮಂಗಲ. ಹೌದೌದೌದು.
ಯಾವ್ದು ಮುಗಿಸ್ತಾ ಇದ್ದಾರೆ?
ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ಬೆತ್ತಲ ನಿಂತಿಹ ಸಾಲ್ವನಿಗೆ ಮಂಗಲಂ ಜಯ ಮಂಗಲಂ.
ಬೆತ್ತಲೆ ನಿಂತಿರೋ ಸಾಲ್ವನಿಗ ನೀ ಮಂಗಳವಲ್ಲ ವಜ್ಜ ನಿಂದು ಎಂತದ್ದು
ಮಂಗಲಂ. ಅಲ್ಲ, ನನಗೆ ಗೊತ್ತಿಲ್ಲ, ಅವ್ರು ಹಾಡೋದಕ್ಕೆ ನಾನು ಹೊಣೆಗಾರನ?
ನೋಡು. ಒಂದೊಂದು ಶಬ್ದ ಎಲ್ಲ ಆಚೀಚೆ ಮಾಡಿ ಸರಿ ಮಾಡ್ಲಿಕ್ಕೆ ನನಗೆ ಆಗುದಿಲ್ಲ. ಈ ನಿಂದೇ ಸಾಲಿನವ್ರು ಬಂದು ಸರಿ ಮಾಡ್ಬೇಕೆ ಬಿಟ್ರೆ ನಮ್ಮ ಹತ್ರ ಆಗುದಿಲ್ಲ.
ಸಾಲಿನಲ್ಲಿ ಇಷ್ಟೊತ್ತಿಗೆ ಬರ್ತಾರೆ.
ಬಿಡು.
ಬಿಟ್ಟೆ.
ಒಟ್ಟಾರೆಯಾಗಿ ನನ್ನನ್ನು ಹಾಡಿ ಹೊಗಳುತ್ತಾ ಇದ್ದಾರೆ ಅಂತ ಆಯ್ತು.
ಹೌದು. ಹಾಗೆ ವಿಶೇಷ ಮತ್ತೇನುಂಟು ನೋಡುವಂತ ಹೀಗೆ ಹೋಗ್ತಾ ಇದ್ದ.
ಹಾ
ಹೋಗ್ತಿದ್ದಾಗೆ ಒಂದೂರಲ್ಲಿ ಒಂದ್ ದಿವಸ ಒಂದು ರಾತ್ರಿ ಆಯ್ತು.
ಹಾ,
ತಲೆಬಿಸಿ ಆಯ್ತು.
ಒಂದೂರಲ್ಲಿ ಅಂತಲ್ಲ, ಎಲ್ಲ ಊರಲ್ಲೂ ರಾತ್ರಿ ಆಗುದೇ.
ಅದಕ್ಕೆ ರಾತ್ರಿ ಆಯ್ತು ಅಂತ ಹೇಳ್ತೇನೆ.
ಹಾ, ರಾತ್ರಿ ಆಯ್ತು.
ಏನ್ ಮಾಡುವ, ಮಲಗ್ಬೇಕಲ್ಲ.
ಹಾ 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 ಹಾ
ಒಂದು ಮನೆ ನೋಡಿದೆ, ಹೋಗಿ ಬಾಗಿಲು ಬಡ್ದೆ. ಬಾಗಿಲು ತೆರೆದು ಏನಪ್ಪ ಅಂತ ಕೇಳಿದ್ರು. ಏನು ಎಲ್ಲ ಒಂದ್ ರಾತ್ರಿ ಮಲ್ಕೊಳ್ಬೇಕಿತ್ತು ಅಂತ ಹೇಳಿದೆ.
ಹಾ,
ಆಗುದಿಲ್ಲ, ನಮ್ಮಲ್ಲಿ ಹೆಂಗಸರಿದ್ದಾರೆ ಅಂತ ಹೇಳಿದ್ರು.
ಓಹೋ,
ಅಂದ್ರೆ ನಿಮ್ಮ ಜನ ಆಗಿ ನನ್ನ ಬಗ್ಗೆ ಎಷ್ಟು ಪ್ರಚಾರ ಇರ್ಬೋದು ಲೆಕ್ಕ ಹಾಕಿ ನೀವು.
ಅಲ್ಲ ನೀ ನನ್ನ ಜನ ತೋರಿಸ್ಕೊಂಡೆ ಗೂಢಚಾರ ನೀನು, ಸುಳ್ಳು ಹೇಳ್ಸಾಯಬೇಡ ನೀನು.
ಇಲ್ಲ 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 ಇಲ್ಲ, ನಾ ತೋರಿಸ್ಕೊಳ್ಳಿಲ್ಲ.
ಹಾ ಹಾ ಹಾ, ಮುಂದೆ ಹೋದೆ.
ಆಮೇಲೆ ತಲೆಬಿಸಿ ಆಯ್ತು. ಹಾಗೆ ಮುಂದೆ ಹೋದೆ. ಮುಂದೆ ಹೋಗ್ತಾ ಇದ್ದಾಗ ಮತ್ತೊಂದು ಮನೆ ನೋಡಿದೆ, ಬಾಗಿಲು ಬಡ್ದೆ.
ಹಾ, ಸ್ವಲ್ಪ ಬುದ್ಧಿವಂತಿಕೆ ಮಾಡ್ಬೇಕಿತ್ತು.
ಹಾ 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 ಬಾಗಿಲು ಬಡ್ದೆ, ಬಂದ್ರು ಹೊರಗೆ.
ಹಾ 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 ಹಾ, ಹ್ಮ್ ಹ್ಮ್,
ಏನು ಅಂತ ಕೇಳಿದ್ರು. ನಿಮ್ಮಲ್ಲಿ ಹೆಂಗಸರಿದ್ದಾರೆ ಕೇಳಿದೆ. ಯಾಕೆ ಅಂತ ಕೇಳ್ದ. ಏನಿಲ್ಲ, ಒಂದ್ ರಾತ್ರಿ ಮಲ್ಕೊಳ್ಬೇಕಿತ್ತು ಅಂದೆ. ಒಂದ ಪೀಠ ನೋಡಿ ಅಲ್ಲಿಂದ ಓಡುದಕ್ಕೆ ಪ್ರಾರಂಭ ಆಯ್ತು.
ಹಾ,
ಹಿಂದೆ ನೋಡುದು, ಮುಂದೆ ಓಡುದು, ಹಿಂದೆ ನೋಡುದು, ಮುಂದೆ ಓಡುದು.
ನಿನ್ನ ಯೋಗ ಒಂದೇ ಬಿತ್ತು.
ಅದು ನನ್ನಂತವ್ ಯಾರಾದ್ರೂ ಇದ್ರೆ ಇದು ಕೈ ಅಥವಾ ಕಾಲು ಮುರಿಯುವುದೇ ಆಗಿತ್ತು.
ಅಲ್ಲ, ನಂಗೆ ಅಷ್ಟಾದ್ರು ನನಗೆ ಗೊತ್ತಾಗ್ಲಿಲ್ಲ. ಕಡೆಗೆ ಹೋಗಿ ಯೋಚನೆ ಮಾಡ್ತಾ ಕುಂತ, ಅವನು ಯಾಕೆ ನಂಗೆ ಧರ್ಮ ಕೊಡ್ದ ಅಂತ.
ಎಲ್ಲಾದ್ರೂ ಗೇರ್ ಮರದ ಅಡಿ ಹೋಗಿ ಕುತ್ಕೊಳ್ಬೇಕಿತ್ತು.
ಆಮೇಲೆ ಗೊತ್ತಾಯ್ತು, ಓಹೋ, ನಾನು ಆಡಿದ ಮಾತು ತಪ್ಪು ಅಂತ.
ಹಾ, ಯಾಕೆ ತಪ್ಪು?
ಅಯ್ಯೋ, ಹೋಗ್ಕೊಂಡು ನಿಮ್ಮಲ್ಲಿ ಹೆಂಗಸರು ಇದ್ದಾರೆ, ಒಂದ್ ರಾತ್ರಿ ಮಲ್ಕೊಂಡು ಅಂತದೆ ಯಾರು
ತಲೆ ಸರಿ ಇದ್ದವ್ ಬಿಟ್ಟಾನ?
ಆ ಕೇಳಿ ತಪ್ಪು ಅಂತ ನಂಗೆ ಗೊತ್ತಾಯ್ತು.
ಹಾ, ನಿನ್ನಂತವ್ರೇ ಆದ್ರೂ ಬಿಡ್ಬೇಕೆ ಬಿಟ್ರೆ ತಲೆ ಸರಿ ಇದ್ದವ್ ಬಿಟ್ಟಾನ ಅಲ್ವಾ?
ಆಮೇಲೆ ಅಲ್ಲಿಗೆ ವಿಷಯ ಬಿಟ್ಟೆ. ಹೌದೌದು. ಮತ್ತೆ ಹೌದೌದು, ಅಲ್ಲಿಗೆ ವಿಷಯ ಬಿಟ್ಟೆ.
ಆಮೇಲೆ ಬಿಟ್ಟೆ.
ಇಷ್ಟೆಲ್ಲ ಸಂಗ್ರಹ ಮಾಡ್ಕೊಂಡು ಬಂದ, ಇನ್ನು ಪ್ರಯೋಜನ ಇಲ್ಲ.
ಹಾ ಹ್ಮ್
ಮತ್ತು ಏನಾದ್ರೂ ಸಂಗ್ರಹ ಮಾಡ್ಬೇಕೆಂಬ ಕಾರಣಕ್ಕಾಗಿ ಮತ್ತೊಂದು ಊರಿಗೆ ಹೋದೆ.
ಹಾ ಹಾ ಹಾ.
ಅದ್ ಯಾವ್ದು ಗೊತ್ತಾ?
ದೊರೆಯ ಪ್ರತಾಪ ಸೇನಾಖ್ಯ ಎಂಬವ ನಿಂಗೆ, ದೊರೆಯ ಪ್ರತಾಪ ಸೇನಾಖ್ಯ ಎಂಬವ ನಿಂಗೆ,
ಹೌದು.
ಪರಮ ಸುಂದರ ಕುಮಾರಿಯರು, ಪರಮ ರೂಪದ ಸುಂದರಿಯರು, ಪರಮ ರೂಪದ ಸುಂದರಿಯರು, ಪರಮ ರೂಪದ ಸುಂದರಿಯರು. ತರಳೆಯರಿನ ರಂಬಾಲಿಕೆ ಅಂಬೆ ಅಂಬಿಕೆ, ತರಳೆಯರಿಹ ರಂಬಾಲಿಕೆ ಅಂಬೆ ಅಂಬಿಕೆ, ಮೂರು ಮಂದಿ ಬಾಲೆಯರು.
ಒಡೆಯ.
ದೊರೆಯೇ ಪ್ರತಾಪ ಸೇನಾಖ್ಯನೆಂಬವ ನಿಂಗೆ ಪರಮ ರೂಪದ ಸುಂದರಿಯರು.
ಒಡೆಯ.